ಕ್ಯಾಂಡಿ ತಿನ್ನುವಾಗ ಗಂಟಲಲ್ಲಿ ಸಿಲುಕಿ ಜೀವನ್ಮರಣ ಹೋರಾಟ. ಮಗುವಿಗೆ ಮರುಜನ್ಮ ನೀಡಿದ್ದಾರೆ kmc ಆಸ್ಪತ್ರೆ ಮತ್ತೆ ವೈದ್ಯರುಗಳ ತಂಡ. ಚಾರ್ಮಾಡಿಯ Kakkinje ಶ್ರೀಕೃಷ್ಣ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ. ಕ್ಯಾಂಡಿ ಸಿಲುಕಿ ಉಸಿರಾಟದ ತೊಂದರೆಯನ್ನ ಮಗು ಅನುಭವಿಸ್ತಾ ಇತ್ತು. ಗಂಟಲಲ್ಲಿದ್ದಂತಹ ಕ್ಯಾಂಡಿಯನ್ನ ಯಶಸ್ವಿಯಾಗಿ ಹೊರತೆಗೆದಿದ್ದಾರೆ ವೈದ್ಯರು. ಎಸ್, ಕ್ಯಾಂಡಿ ತಿನ್ನುವಂತಹ ಸಂದರ್ಭ ಜೀವನ್ಮರಣ ಹೋರಾಟವನ್ನ ಮಗು ನಡೆಸ್ತಾ ಇತ್ತು. ಅಂದರೆ ಕ್ಯಾಂಡಿ ತಿನ್ನುವಾಗ ಆದಂತಹ ಅವಘಡ. ಈ ಸಂದರ್ಭ ಮಗುವನ್ನ ಚಾರ್ಮಾಡಿಯಲ್ಲಿರುವಂತಹ Kakkinje ಶ್ರೀಕೃಷ್ಣ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ. ಆವಾಗ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್, kmc ಆಸ್ಪತ್ರೆಯ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ವೈದ್ಯರ ತಂಡ ಇತ್ತು. ಮಗುವನ್ನ ಯಾವಾಗ ಆಸ್ಪತ್ರೆಗೆ ಕರೆದುಕೊಂಡು ಬಂದರು ನೋಡಿ, ಆ ಸಂದರ್ಭದಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಟ್ಟು ಆ ಮಗುವನ್ನ ಉಳಿಸಿದ್ದಾರೆ. ಈಗ ಆ ವೈದ್ಯರ ತಂಡಕ್ಕೆ ಸಾರ್ವಜನಿಕ ವಲಯದಿಂದ ಶ್ಲಾಘನೆಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಎಲ್ಲರೂ ಕೂಡ ಒಂದು ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲಾದರೂ ಹೆಚ್ಚು ಕಮ್ಮಿ ಆಗ್ತಾ ಇದ್ರೆ ಆ ಮಗು ಪ್ರಾಣವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಇತ್ತು. ಆ ಮಗುವನ್ನ ಮರೆತೇ ಬಿಡಬೇಕಾದಂತಹ ಒಂದು ಪರಿಸ್ಥಿತಿ ಬಂದೊರಗಿತ್ತು. ಆ ಸಂದರ್ಭ ಮಗುವನ್ನ ಚಾರ್ಮಾಡಿಯ ಕಕ್ಕಿಂಜೆಯಲ್ಲಿರುವಂತಹ ಶ್ರೀಕೃಷ್ಣ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದ ಸಂದರ್ಭ ಮಂಗಳೂರಿನ kmc ಆಸ್ಪತ್ರೆಯ ತುರ್ತು ವಿಭಾಗ ಇದೆಯಲ್ಲ, ತುರ್ತು ಚಿಕಿತ್ಸಾ ವಿಭಾಗ kmc ಒಂದು ವಿಂಗಲ್ಲಿ ಕಾರ್ಯಾಚರಿಸ್ತಾ ಇರುವಂಥದ್ದು ಸಂದರ್ಭ ಬಂದಿದ್ದಾರೆ. ಬಂದಂಥ ಸಂದರ್ಭ ಮಗುವನ್ನ ಬದುಕಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದರೆ ಮಗುವಿಗೆ ಚಿಕಿತ್ಸೆಯನ್ನು ನೀಡಿ ಮಗುವನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ್ದಾರೆ. ಶ್ರೀಕೃಷ್ಣ ಆಸ್ಪತ್ರೆಯ kmc ವೈದ್ಯರು ಈ ಮಗುವಿಗೆ ಮರುಜನ್ಮವನ್ನು ನೀಡಿರುವಂಥದ್ದು. ಅಂದರೆ ಆಸ್ಪತ್ರೆಗೆ ಮಗುವನ್ನ ಯಾವಾಗ ಕರೆತಂದ್ರು ನೋಡಿ, ಮಗು ಬಹಳ ನಿತ್ರಾಣಗೊಂಡಿತ್ತು. ಜೊತೆಗೆ ಆಮ್ಲಜನಕದ ಪ್ರಮಾಣ ಕೂಡ ಅಪಾಯ ಮಟ್ಟದಲ್ಲಿ ಕಡಿಮೆಯಾಗಿ ಉಸಿರಾಟ ನಡೆಸೋದಕ್ಕೆ ಕಷ್ಟ ಕೂಡ ಆಗ್ತಾ ಇತ್ತು. ತಕ್ಷಣ ಆಸ್ಪತ್ರೆಯ ತಜ್ಞ ವೈದ್ಯರು ಪರೀಕ್ಷೆಯನ್ನು ನಡೆಸ್ತಾರೆ. ವಿಶೇಷವಾದ ಚೋಕಿಂಗ್ ರೆಸ್ಕೋ ವಿಧಾನವನ್ನು ಕೈಗೊಳ್ತಾರೆ. ಆದರೆ ಆ ಸಂದರ್ಭದಲ್ಲಿ ಮಗುವಿನ ಪರಿಸ್ಥಿತಿ ಸುಧಾರಿಸೋದಿಲ್ಲ. ಕ್ರಮಬದ್ಧವಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೆನ್ನಿಗೆ ಮತ್ತೆ ಹೊಟ್ಟೆಯ ಭಾಗದಲ್ಲಿ ಒತ್ತಡ ಹಾಕುವ ಮೂಲಕ ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ Kakkinje ಯ ಶ್ರೀಕೃಷ್ಣ ಆಸ್ಪತ್ರೆಯ kmc ವೈದ್ಯರು ಮರುಜನ್ಮವನ್ನು ನೀಡಿರುವಂಥದ್ದು, ಮಗುವಿನ ಪ್ರಾಣವನ್ನು ಉಳಿಸಿದ್ದಾರೆ. ಏನಾಗಿತ್ತು ಸರ್ ಮಗು ಆಸ್ಪತ್ರೆಗೆ ಬಂದ ಸಂದರ್ಭ ಯಾವ ಸ್ಥಿತಿಯನ್ನು ಎದುರಿಸ್ತಾ ಇತ್ತು ಮಗು?
Okay, first of all thank you. ಇದು ಈ ವಿಶೇಷನ ಹೈಲೈಟ್ ಮಾಡ್ಲಿಕ್ಕೆ ಮಾಡಿದಿರಿ.
ಓಕೆ.
It's very very thank you.
Okay.
Third 3 ತಾರೀಕಿಗೆ around 11:30 12 o'clock ಒಂದು 2 ವರ್ಷ ಮಗುನೇ ತಂದೆ ತಾಯಿ ಜೊತೆಗೆ ತಂದೆ ತನ್ನೊಂದು ಎಮರ್ಜೆನ್ಸಿಗೆ ಅಲ್ಲಿ ನಮ್ದು ಎಮರ್ಜೆನ್ಸಿ kmc hospital manage ಮಾಡ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಟ್ರೈನ್ ಡಾಕ್ಟರ್ಸ್ ಅಂಡ್ ನರ್ಸಸ್ ಇದ್ದಾರೆ ಅಲ್ಲಿ.
ಓಕೆ.
ಏನಾಯ್ತು ಅಂತಂದ್ರೆ ಮಗುಗೆ ಒಂದು ಚಾಕ್ಲೇಟ್ ಕೊಟ್ಟಿದ್ದಾರೆ.
ಹ್ಞೂ
ಕೊಟ್ಮೇಲೆ ಇಮಿಡಿಯೇಟ್ಲಿ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು.
ಹ್ಞೂ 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 ಹ್ಞೂ
ಮನೆಯಲ್ಲಿ ವಾಲ್ ಹೊಡೆದ್ರೆ ಬೆರಳೆಲ್ಲ ಆಗ್ಬಿಟ್ಟು ತೆಗಿಲಿಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಕಂಡೀಷನ್ ತುಂಬಾ ಬ್ಯಾಡ್ ಆಗ್ತಾ ಇತ್ತು.
ಓಕೆ.
ಅದು ಬೇಗ hospital ಕರ್ಕೊಂಡು ಬಂದ್ರು.
ಹ್ಞೂ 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 ಹ್ಞೂ
ನಮ್ದು ಡಾಕ್ಟರ್ ನೋಡ್ಬಿಟ್ಟು ಇಮಿಡಿಯೇಟ್ಲಿ ಅದು ಫಸ್ಟ್ ಏಡ್ treatment ಕೊಟ್ಬಿಟ್ಟು ಅದು ಹೊರಗಡೆ ತೆಗೆದಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಬರುವಾಗ ತುಂಬಾ ಅವ್ರ ಬ್ರೀತಿಂಗ್ ಆಲ್ಮೋಸ್ಟ್ ಸ್ಟಾಪ್ ಆಯ್ತು.
ಓಕೆ.
ಅವ್ರ ಮಗುಗೆ ಫುಲ್ ಬ್ಲೂ ಕಲರ್ ಆಗ್ಬಿಟ್ಟು ಪಲ್ಸ್ ರೇಟ್ ಎಲ್ಲ ತುಂಬಾ ಕಡಿಮೆ ಆಯ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಆ ಕೂಡಲೇ ಡೆಫಿನೆಟ್ಲಿ ಬ್ರೀತಿಂಗ್ ಪುನಃ ಸ್ಟಾರ್ಟ್ ಆಗಿದೆ.
ಓಕೆ ಓಕೆ.
ಅದಾದ್ಮೇಲೆ ಅಡ್ಮಿಟ್ ಆಗ್ಬಿಟ್ಟು ಡಿಸ್ಚಾರ್ಜ್ ಮಾಡಿದೀವಿ.
ಹಾಂ ಹಾಂ ಹಾಂ
ಬಟ್ ಈ ತರ ಎಮರ್ಜೆನ್ಸೀಸ್ ಆಗ್ತಾ ಇರ್ತದೆ. ಬಟ್ ಒಳ್ಳೆ ಥಿಂಗ್ is ಆ ರೈಟ್ ಟೈಮ್ ರೆಸ್ಪಾನ್ಸ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್.
ಹಾಂ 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 ಹ್ಞೂ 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 ಈಗ ಇನ್ನೊಂದು, ಆ ಮಗು ಬಂದ ಸಂದರ್ಭ ಅದಕ್ಕೆ ಒಂದು ಚಿಕಿತ್ಸೆಯನ್ನು ಕೊಡ್ತೀರಿ, ಚೋಕಿಂಗ್ ರೆಸ್ಕೋ ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್
ಸೊ ಅದು ಈ ಚಿಕಿತ್ಸೆ ಅಂದರೆ ಏನು, ಅದು ಯಾವ ರೀತಿಯಲ್ಲಿ ಮಗುವಿನ ಪ್ರಾಣವನ್ನು ಉಳಿಸೋದಕ್ಕೆ ಹೆಲ್ಪ್ ಆಗುತ್ತೆ ಸರ್?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬೇಸಿಕಲಿ ನಮ್ದು ಬಾಲ್ ಒಳಗಡೆ ಎರಡು ಪೈಪ್ ಇರ್ತದೆ.
ಹಾಂ
ಒಂದು ವಿಂಡ್ ಪೈಪ್ ಅಂತ ಹೇಳ್ತೀವಿ, ಒಂದು ಫುಡ್ ಪೈಪ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ.
ನಮ್ದು 10th class ಎಲ್ಲ ಓದಿದ್ದು ಸೈನ್ಸ್ ಕ್ಲಾಸ್ ಅಲ್ಲಿ wind pipe and food pipe.
ಹಾಂ ಹಾಂ ಹ್ಞೂ ಹ್ಞೂ
ಕೆಲ ಟೈಮ್ ಊಟ ಮಾಡುವಾಗ ದೊಡ್ಡ ಪೀಸ್, ಇದು ಕ್ಯಾರೆಟ್ ಇರ್ಲಿ, ಕುಕುಂಬರ್ ಇರ್ಲಿ, ಇನ್ಸ್ಟೆಡ್ ಆಫ್ ಫುಡ್ ಪೈಪ್ ಅಲ್ಲಿ ಅದು ವಿಂಡ್ ಪೈಪ್ ಒಳಗಡೆ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ.
ಅದು ಹೋಗ್ಬಿಟ್ಟು ಬ್ಲಾಕ್ ಆಗುವಾಗ ಉಸಿರಾಡ್ಲಿಕ್ಕೆ ಆಗುದಿಲ್ಲ. ಸೊ ಅದಕ್ಕೊಂದು ಬೇಸಿಕ್ ಒಂದು ಫಸ್ಟ್ ಏಡ್ ಕೊಡ್ತೇವೆ.
ಹ್ಞೂ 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 ಹ್ಞೂ
ಅದು ಮನೆಯಲ್ಲಿ ಮಾಡ್ಬೋದು. ಅದು ಹೇಗೆ ಮಾಡ್ಬೇಕು, ಜಸ್ಟ್ ನಮ್ದು ಹುಕ್ಲಿದ್ದಲ್ಲ ಹೊಟ್ಟೆ ಮೇಲೆ ಹುಕ್, ಅದು ಮೇಲೆ ಅದು ಸ್ವಲ್ಪ ಮೇಲೆ ಕೈ ಹಾಕ್ಬಿಟ್ಟು ಜಸ್ಟ್ ಒಂದು ಫೋರ್ಸ್ಫುಲ್ಲಿ ಪ್ರೆಸ್ ಮಾಡಬೇಕು ಟುವರ್ಡ್ಸ್ the back.
ಹೌದು, ಹಾಂ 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 ಓಕೆ Okay.
ಅದು ಪ್ರೆಸ್ ಮಾಡುವಾಗ ಅದು ಚೆಸ್ಟ್ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟು ಹೊರಗಡೆ ಬಂದ್ಬಿಡ್ತದೆ.
ಹಾಂ ಹ್ಞೂ ಓಕೆ.
ಇದು ದೊಡ್ಡವರಿಗೆ.
ಹಾಂ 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 ಕಷ್ಟ ಅನಿಸುತ್ತೆ.
ಬಟ್ ಮಕ್ಕಳಿಗೆ ಏನು ಮಾಡ್ಬೇಕಂದ್ರೆ, ಆ ಮಕ್ಕಳಿಗೆ ಅದು ಐಡೆಂಟಿಫೈ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್.
ಹಾಂ ಹ್ಞೂ ಹ್ಞೂ ಹ್ಞೂ
ದೊಡ್ಡವರು ಏನೋ ಇದು ಆಗ್ಬಿಟ್ಟು ಮಾತಾಡ್ಲಿಕ್ಕೆ ಆಗಲಿ ಏನಾದ್ರು ಆಕ್ಷನ್ ತೋರಿಸ್ತಾರೆ.
ಹ್ಞೂ ಹ್ಞೂ
ಬಟ್ ಮಕ್ಕಳಿಗೆ ಅದೆಲ್ಲ ತೋರಿಸ್ಲಿಕ್ಕೆ ತುಂಬಾ ಕಷ್ಟ.
ಖಂಡಿತ ಖಂಡಿತ. ಹಾಂ ಓಕೆ.
ಕರೆಕ್ಟ್. ಸೊ ಅದು ಏನ್ ಮಾಡ್ಬೇಕಂದ್ರೆ ಸೈನ್ಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಮಗು ಅಳುವುದು, ಕ್ರೈಯಿಂಗ್ ಸೌಂಡ್ ಚೇಂಜ್ ಆಗುತ್ತದೆ, ಮಾತಾಡ್ಲಿಕ್ಕೆ ಆಗುದಿಲ್ಲ, ಬ್ಲೂ ಆಗ್ಬಿಡ್ತದೆ, ಮತ್ತೆ ತುಂಬಾ ಬ್ರೀತಿಂಗ್ ಪ್ರಾಬ್ಲಮ್, ಬ್ರೀತಿಂಗ್ ಸಡನ್ ಆಗಿ ಸ್ಟಾಪ್ ಆಗುತ್ತೆ, ಆ ತರ. ಆ ಟೈಮ್ ಏನ್ ಮಾಡ್ಬೇಕಂದ್ರೆ ಮಗು ಟರ್ನ್ ಮಾಡ್ಬಿಟ್ಟು ತಲೆ ಸಪೋರ್ಟ್ ಮಾಡ್ಬಿಟ್ಟು ಬ್ಯಾಕ್ ಬೋನ್, ಬ್ಯಾಕ್ ನಮ್ದು ಸ್ಕ್ಯಾಪುಲಾ ಬೋನ್ ಇದೆಲ್ಲ, ಅದು ಇನ್ ಬಿಟ್ವೀನ್ 5 ಟೈಮ್ಸ್ ಇದು ಜೋರಾಗಿ ಒಂದು ಹೊಡಿಬೇಕು. ಅದು ಆಗಿಲ್ಲ ಅಂದ್ರೆ ಟರ್ನ್ ಮಾಡ್ಬಿಟ್ಟು ಮಗುದು center of the chest, center of the chest ಅಂದ್ರೆ ನಮ್ದು ನಿಪ್ಪಲ್ ಲೈನ್ ಇದೆಲ್ಲ, ಆ ಸೆಂಟ್ರಲ್ ಅಲ್ಲಿ 5 ಟೈಮ್ಸ್ ಪ್ರೆಸ್ ಮಾಡ್ಬೇಕು. ಅದು ಮಾಡ್ತಾ ಟರ್ನ್ ಮಾಡ್ಬಿಟ್ಟು 5 ಟೈಮ್ಸ್ 5 ಮಾಡ್ತಾ ಇರುವಾಗ ಅದು ಹೊರಗಡೆ ಬಂದ್ಬಿಡ್ತದೆ. ಪ್ರೆಷರ್ ಇನ್ಕ್ರೀಸ್ ಆಗ್ಬಿಟ್ಟು ಚೆಸ್ಟ್ ಒಳಗಡೆ ಹೊರಗಡೆ ಬರ್ತದೆ. This basic, very very important. But only thing is ಅದು ಮಾಡಿದ್ಮೇಲೆ hospital ಎಮರ್ಜೆನ್ಸಿ ರೆಸ್ಪಾನ್ಸ್ ಬರಲೇಬೇಕು.
ನಿಜ ನಿಜ ನಿಜ. ಅಂದ್ರೆ ಎಲ್ಲ ವ್ಯವಸ್ಥೆಗಳು ಆಸ್ಪತ್ರೆಯಲ್ಲಿ ಇರುತ್ತೆ. ಅಲ್ಲಿ ಬಂದ ಸಂದರ್ಭ ಯಾವುದಾದ್ರೂ ಒಂದು ವಿಧಾನದ ಮುಖಾಂತರ ಮಗುವಿನ ಪ್ರಾಣವನ್ನ ಅಥವಾ ವ್ಯಕ್ತಿಯ ಪ್ರಾಣವನ್ನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ.
ವೆರಿ ಇಂಪಾರ್ಟೆಂಟ್ ರೆಸ್ಪಾಂಡ್. ಅದು ಟೈಮ್ ಅಲ್ಲಿ ಬಂದ್ರೆ, hospital ಎಮರ್ಜೆನ್ಸಿ ಸೆಂಟರ್ ಬಂದ್ರೆ ನಮಗೆ ಅನುಕೂಲ ಆಗುತ್ತೆ.
ನಿಜ ನಿಜ
ಸ್ವಲ್ಪ ಲೇಟ್ ಆಗಿದ್ರೆ ತುಂಬಾ ಕಷ್ಟ ಆಗುತ್ತೆ.
ನಿಜ ನಿಜ. ಸರಿ ಸರ್, ಈಗ ಆ ಮಗುವಿನ ಒಂದು ಕಂಡೀಷನ್ ಹೇಗಿದೆ, ಮತ್ತೆ ಮುಂದೆ ಏನಾದರೂ ಹೀಗಾಗಿ ಸಮಸ್ಯೆಗಳಾಗುತ್ತಾ ಹೇಗೆ?
ಈಗ ಮಗು ಅದು ನಾವು ಏನ್ ಮಾಡಿದ್ವಿ ಅಂದ್ರೆ ಅದು ಹೊರಗಡೆ ತೆಗೆದ್ಬಿಟ್ಟು, ಚಾಕ್ಲೇಟ್ ಹೊರಗಡೆ ತೆಗೆದ್ಬಿಟ್ಟು ಒಂದು 6 to 8 hours hospital admit ಮಾಡಿ ಅಬ್ಸರ್ವೇಷನ್ ಮಾಡಿದೀವಿ. ಮಾಡ್ಬಿಟ್ಟು ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ನೀರೆಲ್ಲ ಕುಡಿತಾ ಇದೆ, ಏನ್ ಪ್ರಾಬ್ಲಮ್ ಇಲ್ಲ, ಬ್ರೀತಿಂಗ್ ಪ್ರಾಬ್ಲಮ್ ಏನಿಲ್ಲ, ಎಕ್ಸ್ರೇ ಎಲ್ಲ ಮಾಡ್ಬಿಟ್ಟು ಏನು ಪ್ರಾಬ್ಲಮ್ ಅಂದ್ರೆ ಡಿಸ್ಚಾರ್ಜ್ ಮಾಡಿದ್ವಿ. ಈಗ ಆರಾಮಿದ್ದಾನೆ ಮಗು. ಅವ್ರ ಫಾದರ್ ಫೋನ್ ಮಾಡ್ಬಿಟ್ಟು ತುಂಬಾ thanks ಹೇಳಿದ್ದಾರೆ. ತುಂಬಾ ಖುಷಿ ಆಯ್ತು.
ಓಕೆ ಸರ್, ಈಗ ಮತ್ತೊಂದೇನು ಅಂತ ಹೇಳಿದ್ರೆ ತಮ್ಮ ಮುಖಾಂತರ ಒಂದು ಮೆಸೇಜ್ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಈ ಸಾಮಾನ್ಯವಾಗಿ ತಂದೆ ತಾಯಿ ಪೋಷಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಕ್ಕಳ ಕೈನಲ್ಲಿ ಕ್ಯಾಂಡಿಯೋ ಅಥವಾ ಇನ್ನೇನಾದ್ರೂ ವಸ್ತುಗಳನ್ನ ಕೊಟ್ಟು ಬಿಟ್ಟು ಬಿಡ್ತಾರೆ, ಅವಾಗ ಗಮನವನ್ನೇ ಕೊಡೋದಿಲ್ಲ. ಅಂತಹ ಪೋಷಕರಿಗೆ ತಾವು ಒಂದು ಸಂದೇಶವನ್ನ ಕೊಡೋದ್ರೆ ಏನ್ ಕೊಡ್ತೀರಿ?
ಬೇಸಿಕಲಿ ಏನ್ ಮಾಡ್ಬೇಕಂದ್ರೆ ಈ ಸ್ಮಾಲ್ ಟಾಯ್ಸ್ ಇದೆಲ್ಲ, ಚಿಕ್ಕ ಚಿಕ್ಕ ಟಾಯ್ಸ್ ಬರ್ತದೆ. ಮೋಸ್ಟ್ಲಿ ನಮ್ದು ಇದು ಚಾಕ್ಲೇಟ್ ತೆಗುವಾಗ ಸ್ಮಾಲ್ ಸ್ಮಾಲ್ ಟಾಯ್ಸ್ ಸಿಗುತ್ತೆ.
ಹೌದು.
ಅದು ಮಕ್ಕಳು ಏನ್ ಮಾಡ್ತಾರೆ, ವಾವೊಳಗೆ ಆಗ್ಬಿಟ್ಟು ಆಟ ಆಡ್ತಾ ಇರ್ತಾರೆ. ಅದು ಅವಾಯ್ಡ್ ಡೆಫಿನೆಟ್ಲಿ ಮಾಡ್ಬೇಕು.
ನಿಜ ನಿಜ.
ಮತ್ತೆ ಇನ್ನೊಂದು ನಾವು ನೋಡಿದ್ವಿ, ನಾರ್ಮಲ್ ಇದು ಚೈನ್ ಅಲ್ಲಿ ರುದ್ರಾಕ್ಷ ಹಾಕ್ತಾರೆ.
ಹೌದು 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 ಹೌದು.
ಅದು ವೆರಿ ಕಾಮನ್. ಮಕ್ಕಳದ್ದು ವಾಯಲ್ಲಿ ಆಗ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಬ್ಲಾಕ್ ಆಗುತ್ತೆ. ಅದು ಮಕ್ಕಳಿಗೆ toys, candies, small small candies, chocolates ಇದೆಲ್ಲ. ದೊಡ್ಡವರಿಗೆ ಹೇಗಿದ್ರೆ, ದೊಡ್ಡವರಿಗೆ ಅಂದ್ರೆ ಇದು ದೊಡ್ಡ ಪೀಸ್ ಕ್ಯಾರೆಟ್, ದೊಡ್ಡ ಪೀಸ್ ಮಾಂಸ ಇಲ್ಲ ತೆಗುವಾಗ ಒಳಗಡೆ ಸಡನ್ ಆಗಿ ಹೋಗ್ಬಿಟ್ಟು ಮಾತಾಡಿ ಮಾತಾಡಿ ಊಟ ಮಾಡುವಾಗ ಒಳಗಡೆ ಹೋಗ್ಬಿಟ್ಟು ಇದಾಗುತ್ತೆ. ಕೆಲವರು ಸ್ವಲ್ಪ ಡ್ರಿಂಕ್ಸ್ ಮಾಡಿರ್ತಾರೆ, ಆ ಟೈಮಲ್ಲಿ ಹೋಗ್ಬಿಟ್ಟು ಒಳಗಡೆ ಬ್ಲಾಕ್ ಆಗ್ಬಿಡ್ತದೆ. ಕೆಲವರಿಗೆ ಏನಾಗುತ್ತೆ ಅಂದ್ರೆ ಇದು ಹಲ್ಲು ಸೆಟ್ ಇದೆಲ್ಲ ಒಳಗಡೆ, ಹಲ್ಲು ಸೆಟ್ ಓಲ್ಡ್ ಏಜ್, ಅದು ಒಳಗಡೆ ಸಡನ್ ಆಗಿ ಡಿಸ್ಪ್ಲೇಸ್ ಆಗ್ಬಿಟ್ಟು ಬ್ಲಾಕ್ ಆಗುತ್ತೆ. ಸೊ ಇದೆಲ್ಲ ಯೂಸ್ ಮಾಡುವಾಗ ತುಂಬಾ ಕೇರ್ಫುಲ್ ಇರಬೇಕು. ಬಟ್ ಮಕ್ಕಳಿಗೆ ಎಕ್ಸ್ಟ್ರಾ ಕೇರ್ಫುಲ್ ಇರಬೇಕು, because ಆ small toy, small small things ಎಲ್ಲ ಅವರು ಏನೋ ಔಟ್ ಆಫ್ ರೀಚ್ ಇರಬೇಕು. ಎಸ್ಪೆಷಲಿ ಈ ಬಾಟಲ್ ಕ್ಯಾಪ್ಸ್, ಇದು ಲಿಪ್ಸ್ಟಿಕ್ ಕವರ್ಸ್, ಇದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್.
ಖಂಡಿತ
ಅವರು ಒಳಗಡೆ ಆಗ್ಬಿಟ್ಟು ಆಟ ಆಡ್ತಾರೆ, ಒಳಗಡೆ ಹೋಗ್ಬಿಟ್ಟು ಬಾಟಲ್.
Right.
S, ಖಂಡಿತ ಸರ್. ಎಸ್, ಧನ್ಯವಾದಗಳು you plus ಜೊತೆಗೆ ಮಾತನಾಡಿದ್ದಕ್ಕೆ.
Right.
Yes, thank you. Yes, ನಮ್ಮ ಜೊತೆಗೆ ಡಾಕ್ಟರ್ ಚೀದು ರಾಧಾಕೃಷ್ಣನ್ ಅವರು ಮಾತನಾಡ್ತಾ ಹೇಳ್ತಿದ್ರು, ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಪೋಷಕರಾದವರು ಎಷ್ಟು ಎಡವ್ತಾರೆ ಅಂತ ಹೇಳ್ಕೊಂಡು. ಅಂದರೆ ಮಕ್ಕಳಿಗೆ ಏನಾದರೂ ಕೊಡ್ತೀರಾ ಅಂತ ಹೇಳಿದ್ರೆ ನೋಡಬೇಕು, ಕೊಡುವಂಥ ಸಂದರ್ಭ ಅದು ಕೊಡ್ಬೋದಾ, ಏನಾದರೂ ಸಮಸ್ಯೆಗಳು ಆಗಲ್ವಾ, ಆಗುತ್ತಾ ಅಂತ ಹೇಳ್ಕೊಂಡು. ಮಕ್ಕಳ ಕೈಯಲ್ಲಿ ಏನೋ ಕೊಟ್ಬಿಡೋದು, ಅದು ಮತ್ತೆ ಸಿಕ್ಕಾಕೊಳ್ಳುವಂಥದ್ದು ಹೇಳಿದ್ರು ನೋಡಿ. ಇವಾಗ ಲಿಪ್ಸ್ಟಿಕ್ ಕ್ಯಾಪ್ ಇರ್ಬೋದು, ಆಮೇಲೆ ಈ ಚಾಕ್ಲೇಟ್ಸಲ್ಲಿ ಬರುವಂತಹ ಕೆಲವೊಂದು ಟಾಯ್ಸ್ಗಳಿರ್ತವೆ, ಅದು ಕೂಡ ಆಗಿರ್ಬೋದು, ಈ ಸ್ಮಾಲ್ ಸ್ಮಾಲ್, ಸೊ ಇವೆಲ್ಲವೂ ಕೂಡ ಅದು ಒಳಗಡೆ ಹೋಗಿ ಮಗುವಿನ ಪ್ರಾಣಕ್ಕೆ ಕಂಟಕವಾಗುವಂತಹ ಒಂದು ವಿಚಾರಗಳು ಬಹಳಷ್ಟು ಇರ್ತವೆ. ಸೊ ಹಾಗಾಗಿ ಪೋಷಕರಾದವರು ಮಕ್ಕಳ ಬಗ್ಗೆ ಎಷ್ಟೇ ಜಾಗ್ರತೆಯನ್ನು ವಹಿಸ್ಕೊಂಡ್ರೂ ಕೂಡ ಅದು ಕಮ್ಮಿನೇ. ತಾವು ನೋಡ್ತಾ ಇದ್ದೀವಿ, ಶ್ರೀಕೃಷ್ಣ ಆಸ್ಪತ್ರೆಯಲ್ಲಿ ಆ ಮಗುವಿಗೆ kmc ವಿಭಾಗದ ವೈದ್ಯರು ಕೊಟ್ಟಿರುವಂತಹ ಚಿಕಿತ್ಸೆ. ಒಂದು ವೇಳೆ ಆ ನೆರಿಯಾದ ಕುಟುಂಬ ಅನ್ನುವಂಥ ಮಾಹಿತಿ ಇದೆ, 2 ವರ್ಷದ ಮಗುವಿಗೆ ಆ ಚಿಕಿತ್ಸೆಯನ್ನು ಕೊಡಲಾಗಿರುವಂಥದ್ದು, ಆ ಮಗುವಿನ ಪ್ರಾಣವನ್ನು ಬಚಾವ್ ಮಾಡಲಾಗಿರುವಂಥದ್ದು. ಒಂದು ವೇಳೆ ಬರುವಂಥ ಸಂದರ್ಭ ಎಲ್ಲಾದರೂ ಹೆಚ್ಚು ಕಮ್ಮಿ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಆ ಮಗು ಮೊದಲೇ ನಿಶಕ್ತ ಆಗಿತ್ತು, ಜೊತೆಗೆ ಅದಕ್ಕೆ ಯಾವುದೇ ಒಂದು ಆರಾಮ ಅನ್ನುವಂಥದ್ದು ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಯಾವಾಗ ಅವರು ಆ ಒಂದು ಚಿಕಿತ್ಸೆ ವಿಧಾನವನ್ನು ಅನುಸರಿಸಿಕೊಂಡು ಅದನ್ನು ಹೊರಗಡೆ ತೆಗೆಯುವಂಥ ಪ್ರಯತ್ನ ಮಾಡಿದ್ರು, ಆ ಮಗು ಚೇತರಿಸಿಕೊಳ್ತು, ಪ್ರಾಣ ಕೂಡ ಉಳಿಯಿತು. ಎಲ್ಲಾದರೂ ಹೆಚ್ಚು ಕಮ್ಮಿಯಾಗಿ ಮನೆಯಲ್ಲೇ ಅವರೇನಾದರೂ ಪ್ರಯತ್ನಗಳು ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಪ್ರಾಣಕ್ಕೆ ಕಂಟಕವಾಗುವಂಥದ್ದು. ಆಯುಷ್ಯ ಅಂತ ಒಂದು ಗಟ್ಟಿ ಇದ್ರೆ ಯಾರು ಕೂಡ ಬದುಕ್ತಾರಂತ ಹೇಳ್ತಾರಲ್ಲ, ಸೊ ಇದೇ ವಿಚಾರವನ್ನು ನೋಡಿ ಹೇಳಿದ್ದು ಇರಬೇಕು ಅನ್ಸುತ್ತೆ. Because ನೋಡಿ, ಆ ಪೋಷಕರು ಎಲ್ಲಾದರೂ ಹೆಚ್ಚು ಕಮ್ಮಿ ಮಾಡಿ ಮನೆಯಲ್ಲೇ ಆ ಮಗುವನ್ನು ಉಳಿಸಿಕೊಳ್ತಾ ಇದ್ದಾರೆ ಅಥವಾ ಅವರ ವಿಧಾನದ ಮೂಲಕ ಏನಾದರೂ ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಸಮಸ್ಯೆಗಳಾಗ್ತಾ ಇತ್ತು. ಒಂದು ಕರೆಕ್ಟಾದಂತಹ ಸಮಯಕ್ಕೆ ಮಗುವನ್ನು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿನ ಶ್ರೀಕೃಷ್ಣ ಆಸ್ಪತ್ರೆ, ಚಾರ್ಮಾಡಿಯ ಕಕ್ಕಿಂಜೆಯಲ್ಲಿರುವಂತಹ ಶ್ರೀಕೃಷ್ಣ ಆಸ್ಪತ್ರೆಯಲ್ಲಿ kmc ವಿಭಾಗದ ವೈದ್ಯರು ಈ ಒಂದು ಚಿಕಿತ್ಸೆಯನ್ನು ಕೊಡುವ ಮೂಲಕ ಮಗುವಿನ ಪ್ರಾಣವನ್ನು ಉಳಿಸಿರುವಂಥದ್ದು ನಿಜವಾಗ್ಲೂ ಎಲ್ಲ ಕಡೆಯಲ್ಲೂ ಕೂಡ ಶ್ಲಾಘನೆಗೆ ವ್ಯಕ್ತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಈಗಾಗಲೇ ಗೊತ್ತಿದೆ, kmc ಆಸ್ಪತ್ರೆ ಅಸಾಧ್ಯ ಆದಂತಹ ಎಷ್ಟೋ ಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ಜಯಿಸಿದಂತಹ ಉದಾಹರಣೆಗಳು ಇರುವಂಥದ್ದು, ಬಹಳ ನಂಬಿಕೆಯನ್ನು ಆ ಆಸ್ಪತ್ರೆಯ ಮೇಲೆ ಎಲ್ಲರೂ ಕೂಡ ಇಟ್ಟಿರುವಂಥದ್ದು. ಈಗ ಮತ್ತೊಂದು ಅಂದರೆ ಈಗ ದೊಡ್ಡವರಿಗಾದರೆ ಗೊತ್ತಾಗುತ್ತೆ ನನಗೆ ಹೀಗಾಗ್ತಾ ಇದೆ ಅಥವಾ ಕೈ ಭಾಷೆ ಅಥವಾ ಇನ್ನೇನಾದರೂ ಮಾಡ್ಬೋದು. ಆದರೆ ಸಣ್ಣ ಮಗುವಿಗೆ, ಅದು 2 ವರ್ಷದ ಮಗುವಿಗೆ ಅಷ್ಟೇನು ಗೊತ್ತಾಗಲ್ಲ. ಜೊತೆಗೆ ಬೇರೆ ಕಡೆಯಿಂದ ಸಿಕ್ಕಾಕೊಂಡಿರುವಂಥದ್ದು ಗಂಟಲೊಳಗಡೆ. ಸೊ ಅದನ್ನು ಹೊರಗಡೆ ತೆಗೆದು ಮಗುವಿನ ಪ್ರಾಣವನ್ನು ಉಳಿಸಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಎಸ್ kmc ಆಸ್ಪತ್ರೆಯ ವೈದ್ಯರ ತಂಡಕ್ಕೆ ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.